ಬನ್ನಿ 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 ಮಂಜಣ್ಣ, ಆಮೇಲೆ ಮಿಸ್ ಮಾಡ್ಕೊಬೇಡಿ. ನೀವು ಯಾರೋ ಒಂಚೂರು ಮಿಸ್ ಮಾಡ್ಕೊಬಿಟ್ರೆ ನಾವು. Madam, thank you. ಬನ್ನಿ. ಬಂಧುಗಳೇ, ಮೊದಲನೇದಾಗಿ ವಿಳಂಬ ಆಗಿದ್ದಕ್ಕೆ ಕ್ಷಮೆ ಕೊಡ್ತೀನಿ. ನನ್ನೆಲ್ಲ ಬಂಧುಗಳು ಈಗಾಗಲೇ ನಮಗೆ ಮಾಹಿತಿ ಗೊತ್ತಿದೆ. ನಾವೇ ಅದರ ಮೈಸೂರು ಜಿಲ್ಲಾ ಘಟಕದ ಒಂದು ಪದಾಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಇವತ್ತು ನಾವೆಲ್ಲ ಸೇರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದಂಥ ಗೂಡಿ ಮಂಜುನಾಥ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ಒಂಥರ ಸ್ವಾಮೀಜಿಯವರು, ಹಿರಿಯ ಸ್ವಾಮೀಜಿಯವರಾದರೆ ತುಮಕೂರು ಕಿರಿ ಸ್ವಾಮೀಜಿ ಅಂತ ಕರಿತೀವಿ ನಮ್ಮ ಯೋಗೇಶ್ ಅವ್ರನ್ನ. ಭಾಳ ಉದಯೋನ್ಮುಖ, ಭಾಳ ಡೈನಮಿಕ್ ಫೆಲೋ. ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಶಿವಶರಣ ಮಾದಾರ ಚನ್ನಯ್ಯ ಸೇವಾ ಸಮಿತಿ, ಅವರ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೆಯೇ ನಮ್ಮ ಹಿರಿಯರು ಸೋಮಣ್ಣವರು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೆಯೇ ನಮ್ಮ ರಾಜಪ್ಪಣ್ಣವರು, ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ರಾಜಪ್ಪ ಅವರು ಹೃತ್ಪೂರ್ವಕವಾಗಿ ಒಂದು ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಮಧು ಅವ್ರಿಗೂ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಪ್ರಸನ್ನ ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಸಿದ್ದಪ್ಪ ಅವ್ರಿಗೂ, ಹಾಗೆಯೇ ನಮ್ಮ ಆತ್ಮೀಯರು ಗೆಳೆಯರಾದಂಥ ಸುಬ್ರಹ್ಮಣ್ಯನವರು ಬಂದಿದ್ದಾರೆ, ಅವ್ರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಮಾದೇವಣ್ಣವರು, ಅವರು ಸಹ ಉದ್ದೇಶಿತ ಸಂಘದ ಕಾರ್ಯದರ್ಶಿಗಳು, ಅವ್ರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೆಯೇ BG ಸಾಗರಣ್ಣವರು, ಉಸ್ತುವಾರಿ, ಮೈಸೂರು ಜಿಲ್ಲೆ ರಾಜ್ಯ ಉಸ್ತುವಾರಿ, ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ನಮ್ಮ ಶ್ರೀನಿವಾಸನವರು, ಅಯ್ಯೋ ನಾನು ಗಮನಿಸ್ತಾ ಇಲ್ಲ, ನಮ್ಮ ರಾಜ್ಯ BJP SC ಮೋರ್ಚಾದ ಕಾರ್ಯದರ್ಶಿಗಳು, ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಮತ್ತೆ ನಮ್ಮ ಉದ್ದೇಶಿತ ಸಂಘದ ಉಪಾಧ್ಯಕ್ಷರಾಗಿರುವಂಥ ನರಸಿಂಹಮೂರ್ತಿ ಅಣ್ಣವ್ರನ್ನ ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೊಡಿಸ್ತೇನೆ. ಹಾಗೆಯೇ ನಮ್ಮ ಈ ಭಾಗದ ದಯಮಾಡಿ ಸಂಸಿ ನಮ್ಮ ಹಿರಿಯರು ಸುಬ್ರಹ್ಮಣ್ಯ ಅಣ್ಣವರು ನಮಗೆ ಏನು ಮಾರ್ಗದರ್ಶನ ಬೇಕು ಅಂತ ಹಠ ಇಟ್ಕೊಂಡು ನಾವು ಅಣ್ಣನ ಇದು ಮಾಡಿಕೊಂಡು ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೆಯೇ ನಮ್ಮ ಶ್ರೀನಿವಾಸ ಮೂರ್ತಿಯವರು, ಬಾಬು ಜಗ್ಜೀವನ ಮಧ್ಯಾಹ್ನ ಕೇಂದ್ರದ ಸಂಶೋಧನಾಧಿಕಾರಿ, ಅವ್ರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೀನಿ. ಮತ್ತು ನಮ್ಮ ಮೈಸೂರು ವರದಾ ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಈ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ.
ಮಾದೇಸ್ವಾಮಿ ಅವ್ರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ನಮ್ಮ ಉದಯವರು ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ, ವಿಳಂಬ ಆಗಿದ್ದಕ್ಕೆ ಸಮಯ ಕೋರ್ತಾ, ಮತ್ತೆ ನಮ್ಮ ಈ ಸಮಿತಿಗೆ ಒಂಥರ ಬೆನ್ನೆಲುಬಾಗಿ ನಮ್ಮ ರಾಜಣ್ಣವರು ಹಿರಿಯರು ಅವ್ರನ್ನ ಇನ್ನೂ ಸ್ವಲ್ಪ ಮುಂದಕ್ಕೆ ಜವಾಬ್ದಾರಿಯಿಂದ ಮಾರ್ಗದರ್ಶನ ಮಾಡ್ತದಾಗಲಿ ಅವ್ರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಕೊಡ್ತೇನೆ. ಹಾಗೇನೆ ಉದ್ದೇಶಿತ ಜಿಲ್ಲಾ ಸಮಿತಿಯ ನಂಜನಗೂಡು ಅಧ್ಯಕ್ಷರು, thanks. ಹಾಗೆಯೇ ನಮ್ಮ ಜಿಲ್ಲಾ ಸಮಿತಿಯ ಒಂದು ಸಕ್ರಿಯ ಮತ್ತು ಕ್ರಿಯಾಶೀಲ ಒಂದು ವ್ಯಕ್ತಿತ್ವ ಇರುವಂಥ ಒಂದು ಸ್ವಾಮಿಯವರು. ಸ್ವಾಮಿಯವರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಇವರು ಒಂದು ಫಾರ್ಮಸಿ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಹಿಂದೆನೆ ನಗರ ಪಾಲಿಕೆ ಸದಸ್ಯರಾಗುವಂಥ ಒಂದು ಅರ್ಹತೆ ಇದ್ದ ವ್ಯಕ್ತಿ, ಸ್ವಲ್ಪ ವಿಳಂಬ ಆಗಿದೆ. ಯಾವ ಸಂದರ್ಭದಲ್ಲಾದರೂ ನಗರ ಪಾಲಿಕೆ ಸದಸ್ಯರಾಗುವಂಥ ಒಂದು ಅರ್ಹತೆ ಇರುವಂಥ ಸ್ವಾಮಿಯವ್ರನ್ನ ಅವರೇ ಜಿಲ್ಲಾಧ್ಯಕ್ಷರಾಗಿ ಒಂದು ನಮ್ಮ ಜೊತೆಗೆ ಒಂದು ಸಕ್ರಿಯವಾಗಿ ಕೆಲಸ ಮಾಡುವಂಥದ್ದು, ಮತ್ತು ಹಿರಿಯರೆಲ್ಲ ನಮ್ಮ ಸ್ವಾಮಿಯವರಿಗೆ ಒಂದು ಶಕ್ತಿ ತುಂಬುವಂಥದ್ದು, ಮತ್ತು ಈ ಸಂಘಟನೆನ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ, ಹಾಗೆಯೇ ನಮ್ಮ ಬೂಡಿ ಮಂಜಣ್ಣವರ ಸಂಗಾತಿಗಳು, ಅವ್ರದ್ದು ಸಿಂಹಾದ್ರಿ ಅಂತ ಒಂದು ಬಳಗ, ಅವರೆಲ್ಲರೂ ಬಹಳ ಸಕ್ರಿಯವಾಗಿ ಒಂದು ಮಂಜಣ್ಣವ್ರ ಜೊತೆಗೆ ಈ ಒಂದು ಮಾರ್ಗದರ್ಶನ ಮಾಡಲಿಕ್ಕೆ ಹೋಗಿದ್ದಾರೆ, ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಅಂದ್ರೆ ಈಗ ಆಲ್ರೆಡಿ ಏನು ಇದು ಪ್ರಾಥಮಿಕವಾದ ಕಮಿಟ್ಮೆಂಟ್ಸ್ ಸ್ವಾಮೀಜಿಯವರು ಕೊಟ್ಟಿದ್ದಾರೆ. ಆಮೇಲೆ ಸ್ವಾಮೀಜಿಯವರು ಎಷ್ಟು ಪ್ರವರ್ಧಮಾನಕ್ಕಾಗಿ, ಇಲ್ಲ ಪ್ರವರ್ಧಮಾನಕ್ಕೆ ಆಧ್ಯಾತ್ಮಿಕ ವಲಯದಲ್ಲಿ ಬರ್ತಾ ಇದ್ದಾರೆ ಅಂತಂತ ನಾವೇನು ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ. ಇವತ್ತು ಸುತ್ತೂರು ಮಠ ಇರ್ಬೋದು, ಆದಿಚುಂಚನಗಿರಿ ಮಠ ಇರ್ಬೋದು, ಈ ಒಂದು ನಾಡಿನ ಎಲ್ಲ ಮಠಾಧೀಶರು ಒಂದು ಅಗ್ರ ಪಂಕ್ತಿಯಲ್ಲಿ ನಮ್ಮ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವ್ರನ್ನ ಸ್ವೀಕಾರ ಮಾಡುವಂಥ
ಮಾಡಲಿಕ್ಕೋಸ್ಕರ ಎಲ್ಲರೂ ಕೂಡ ಎಲ್ಲರಿಗೂ ಜವಾಬ್ದಾರಿ ಇದೆ. ಅದು ಇದರಲ್ಲಿ ವಿಶೇಷವಾಗಿ ಕೆಲವೊಂದು ಗುರುತಿಸುವಂಥ ಉದ್ದೇಶ ಏನಂತ ಹೇಳಿದ್ರೆ, ಪ್ರತಿ ಬಾರಿ ಇದು ವ್ಯತ್ಯಾಸ ಆಗ್ತಾ ಇರುತ್ತೆ, 2-3 ವರ್ಷಕ್ಕೆ ಒಂದು ಈ ಥರ ವ್ಯತ್ಯಾಸ ಆಗುತ್ತೆ. ಈಗ ಘೋಷಣೆ ಮಾಡೋದೇನಂದ್ರೆ ಇನ್ನಷ್ಟು ಚೆನ್ನಾಗಿ ಮಾಡಲಿಕ್ಕೋಸ್ಕರ ಇದು ಪ್ರಯತ್ನಗಳು, ಪ್ರಕ್ರಿಯೆಗಳಾಗುತ್ತೆ. ಎಲ್ಲ ಪದಾಧಿಕಾರಿಗಳು ಈ ಘೋಷಣೆ ಆದ ನಂತರ ಎಲ್ಲರೂ ಕೂಡ ಚೆನ್ನಾಗಿ ಏನು ಅಪೇಕ್ಷಿಸಬೇಕು ಅನ್ನೋದು ಅಭಿಪ್ರಾಯ.
ಆದಿದ್ರಾವಿಡ ಸಮಾಜದ ಒಬ್ಬ ಸದಸ್ಯ, ಆದಿದ್ರಾವಿಡ ಮಾದಿಗ, ಆದಿದ್ರಾವಿಡ ಮಾದಿಗ. ಇಲ್ಲಿ ಮೈಸೂರು ಭಾಗದಲ್ಲಿ ನಾನು ಒಂದು 45 ವರ್ಷದಿಂದ ನೋಡ್ತಾ ಇದ್ದೀನಿ ಮಾದಿಗ. ಇನ್ನೂ ಒಬ್ರಿಗೊಬ್ರಿಗೆ ಸಂಪರ್ಕನೇ ಇಲ್ಲ. ನಾವು ಇನ್ನೂ ಎಷ್ಟೇ ಮುಂದುವರೆದ್ರೂ ಕೂಡ ಸಂಪರ್ಕ ಇಲ್ಲ. ಈ ಸಂಪರ್ಕದಿಂದಲೇ ನಾಗಮೋಹನ್ ದಾಸ್ ಅವರು ಏನೋ ಒಂದು ನಮ್ಮನ್ನು ಸಮೀಕ್ಷೆಯಲ್ಲಿ ಜಾಸ್ತಿ ಕೊಟ್ಟಿದ್ರು ಕೂಡ ಅನಿಸ್ತಾ ಇದ್ದೀನಿ. ಇದರಿಂದ ಏನಾದ್ರು ಯಾರಿಗಾದ್ರೂ ಬೇಜಾರಾದರೆ ಕ್ಷಮೆ ಕೋರ್ತೀನಿ. ಯಾಕಪ್ಪ ಅಂದರೆ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈಗ ನಮ್ಮ ಸ್ವಾಮೀಜಿಗಳು ಶಿವಶರಣ ಮಾದಾರ ಚೆನ್ನಯ್ಯ ಸೇವಾ ಸಮಿತಿ ಮಾಡ್ತಾ ಇರೋದು ಅವರು ತುಂಬ ಹಿಂದೆನೇ ಮಾಡಬೇಕಾಗಿತ್ತು, ಈಗ ಮಾಡ್ತಾ ಇರೋದು ತುಂಬ ಸಂತೋಷ. ಈ ಸಮಿತಿಲಿ ಏನಪ್ಪ ಅಂದರೆ, ನಮ್ಮ ಕೆಲವು ಸದಸ್ಯರು ಈಗಾಗಲೇ ಮಾತಾಡಿದ್ರು, ರಾಜಕೀಯ ಇರ್ಬೋದು. ಫಸ್ಟು ಏನು ನಾವು ಮಾದಿಗರಂತ ಏನು ಗುರುತಿಸ್ಕೊಂಡಿದ್ದೀವಿ, ಅವ್ರ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಮೂಲ ಅರಿವಿರಬೇಕು ಅವ್ರಿಗೆ ಫಸ್ಟ್. ಇಲ್ಲಿ ಬರೋ ಪದಾಧಿಕಾರಿಗಳು ಅವರು ಬರೋದು, ಈಗ ನಾನು ಎಲ್ಲರೂ ನೋಡ್ಬಿಟ್ಟಿದ್ದೀನಿ, ಟಿ.ಎನ್. ನರಸಿಂಹಮೂರ್ತಿ ಕಾಲದಿಂದ, ಎಂ ರಾಚಯ್ಯನವ್ರ ಕಾಲದಿಂದ ನಾನು ನೋಡ್ಬಿಟ್ಟಿದ್ದೀನಿ. ಆದರೆ ನಮಗೆ ರಾಜಕೀಯದ ಆಕಾಂಕ್ಷೆ ಇಲ್ಲ, ನಮಗೆ ಸಮಾಜದ ಆಕಾಂಕ್ಷೆ ಇತ್ತು. ಅದರಿಂದ ಈಗ 54 ವರ್ಷದಿಂದ ಬೆಳೆಸ್ಕೊಂಡು ಬಂದಿದ್ದೀನಿ. ಆ ಉದ್ದೇಶ ಇಟ್ಕೊಂಡ್ರೆ ಈಗ ಒಳ ಮೀಸಲಾತಿಯಲ್ಲಿ ಏನು ನಾವು ಅತಿ ಜನಸಂಖ್ಯೆ ಇದ್ದೀವಿ, ನಾಗಮೋಹನ್ ದಾಸ್ ವರದಿ ಓದ್ತಾ ಇದ್ದೆ ನಾನು, ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ಅಂತ ಮೊದಲೇ. ಅಲ್ಲಿರೋ ಸಮೀಕ್ಷೆಗಳಲ್ಲಿ ಪುಟ ಪುಟ 373 ಪುಟ ಓದ್ತಾ ಇದ್ರೆ ರಕ್ತ ಕುದೀತದೆ, ರಕ್ತ ಕುದೀತದೆ.
ಬೇಜಾರಿಲ್ಲ, ವಾಸ್ತವನ ಹೇಳಿ, ಏತಕ್ಕೆ ಬೇಜಾರು?
ಇದಕ್ಕೆ ನಾವು ಸ್ವಾಮೀಜಿಗಳನ್ನ ದೂರಂಗಿಲ್ಲ, ಈ ಕೂತಿರೋ ವೇದಿಕೆ ಮೇಲೆ ಕೂತಿರೋ ದೂರಂಗಿಲ್ಲ. ಯಾರನ್ನ ನಮ್ಮನ್ನ ಮುನ್ನಡೆಸ್ತೀವಿ ಅಂತ ಬಂದಿದ್ರಲ್ಲ ಮಹಾನ್ ಮಹಾನ್ ನಾಯಕರುಗಳು, ಅವ್ರನ್ನ ಅವ್ರು ಸತ್ತಿದ್ರು ಕೂಡ ನಾವು ದೂಷಣೆ ಮಾಡಬೇಕಾಗುತ್ತೆ. ಯಾಕೆ ನಾನು ಮಾತಾಡೋಕ್ಕೆ ಇದು ಬಂದರೆ ಸ್ವಲ್ಪ ನಾನು ಕಮ್ಯುನಿಸ್ಟಲ್ಲಿ ಇದ್ದವನು ಸ್ವಲ್ಪ ಜೋರಾಗಿ ಮಾತಾಡ್ಬಿಡ್ತೀನಿ, ಅದರಿಂದ.
ವಾಲ್ಮೀಕಿ ಯಾರೋ ಮಾತಾಡ್ತಾ ನಮ್ಗೆ ಮೀಸಲಾತಿ ಬಂದಾಯಿತು ಅಂತ. ಕೆಲವ್ರು ಬಂದದೆ ಅಂತೇವಿ, ಕೆಲವ್ರು ಬತ್ತಾದೆ ಇನ್ನುವೇ ಅಂತೇವಿ. ನಮ್ಗೆ ಸ್ವಲ್ಪ ಅದಿಲ್ಲ, ಸ್ವಲ್ಪ ವಾಯ್ಸ್ ಬ್ರೇಕ್ ಆಯ್ತದೆ.
ಮಾತಾಡಿ, ವಿಷಯ ಚೆನ್ನಾಗಿದೆ, ಮಾತಾಡಿ.
ನಮ್ಮ ಕತೆಗಳು ಹೆಂಗಾಗಿದೆ ಅಂತ ಅಂದರೆ, ಅವ್ರು ಬಂದ್ರೆ ಇವರು, ಇವ್ರು ಬಂದ್ರು. ನಮ್ಮ ಹಳ್ಳಿಲಿ ಒಂದು ಗಾದೆ ಹೇಳ್ತಾರೆ, ಅನ್ನನ ಅಂದರೆ ಅತ್ತೆ ಮಗಳು, ಪೊನ್ನನ ಅಂದ್ರೆ ಮಾವನ ಮಗಳು, ಕಟಾಕನ್ ಹೊಡೆದ್ರೆ ಇಟಾಕರ್ ಗತಿ ಇಲ್ಲ, ಇಟಾಕರ್ ಗತಿ ಇಲ್ಲ. ನಾವು ಯಾವ್ದಾದ್ರು ಒಂದು ಪಕ್ಷ ನಂಬೇ ಬದುಕಬೇಕು. ಇಲ್ಲ ಅಂತಂದ್ರೆ ನಾವು ಲೀಡ್ರಿ ಅಲ್ಲ, ಇಲ್ಲ ಕುಂತಿರೋಲ್ಲ ಲೀಡ್ರಿ. ಏನಪ್ಪ ಅಂದರೆ ವಿಶ್ವೇಶ್ವರಯ್ಯ ಆಗಬೇಕು ಅಂತ ಅಂದೇಟ್ಗೆ ಹುಟ್ಟಿನಿಂದ ವಿಶ್ವೇಶ್ವರಯ್ಯ ಆಗಲಿಲ್ಲ, ಅವರ ಜ್ಞಾನ ಸಂಪಾದನೆಯಿಂದ ವಿಶ್ವೇಶ್ವರಯ್ಯ ಆದರು. ಹುಟ್ಟಿನಲ್ಲೇ ಅಂಬೇಡ್ಕರ್ ಆಗಲಿಲ್ಲ, ಅವರ ಶ್ರಮ, ಸಾಧನೆ, ಸರ್ವೀಸು, ಅವ್ರ ವಿದ್ಯಾಭ್ಯಾಸ, ಅವ್ರ ತ್ಯಾಗ, ಅದರಿಂದ ಅಂಬೇಡ್ಕರ್ ಆದರು. ಆದರೆ ನಮ್ಮ ಸ್ವಾಮೀಜಿಗಳು ಸ್ವಲ್ಪ ತಡವಾಗಾದ್ರೂ ಸೂರ್ಯನ ಥರ ಮೇಕ್ ಬರ್ತಾರೆ. ಇಷ್ಟು ಗಂಟೆ ಚಂದ್ರನ ಥರ ಇದ್ದರು. ಇಷ್ಟು ದಿನ ಈ ಸಮಾಜ ಚಂದ್ರನ ಥರ ಇತ್ತು, ಈಗ ಸ್ವಲ್ಪ ಸೂರ್ಯನ ಥರ ಮೇಲ್ ಬರ್ತಾರೆ.
ಕನೆಕ್ಷನ್ ಜಾಸ್ತಿ ಆಗಿದೆ.
ಪದಗ್ರಹಣ ಅಂತೇಳಿ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ಗುಡಿ ಮಂಜಣ್ಣ ಅವ್ರಿಗೆ ಈ ಮೈಸೂರು ಭಾಗದ ಎಲ್ಲರ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಅವರಿಗೆ ವಂದಿಸುತ್ತಾ, ಹಾಗೆ ಮೈಸೂರು ವಿಭಾಗ ಪ್ರಚಾರಕರಾದ ಅನಂತ್ ಕೃಷ್ಣಜಿ ಅವರೇ ಹಾಗೂ ನಮ್ಮ ಯೋಗೇಶ್ ನಮ್ಮ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅವರೇ, ಒಂದೆರಡು ನಿಮಿಷ ಯಾಕೆ ಮಾತಾಡ್ತೀನಿ ಅಂತ ಹೇಳಿದೆ ಅಂತಂದರೆ, ಇದು ಪದಗ್ರಹಣ ಸಮಾರಂಭ ಅಂತೇಳಿ ಫಸ್ಟಿಗೆ ಅದನ್ನು ನಾನು ನೋಡಿಬಿಟ್ಟೆ. ನೋಡಿದ ನಂತರ ಇಲ್ಲಿ ಕುಂತಾಗ ಎಲ್ಲರೂ ಕೂಡ ಅವ್ರವ್ರ ಹೆಸರು ಪರಿಚಯ ಮಾಡ್ಕೊಳ್ಳಿ ಅಂತಂದಾಗ ಇಲ್ಲಿ ಏನು ಘೋಷಣೆ ಮಾಡಬೇಕು ಅಂತಿದ್ರೋ ಅದೇ ಪದಾಧಿಕಾರಿಗಳ ಅವರು ಘೋಷಣೆ ಮಾಡೋ ಮೂಲಕ ಅವ್ರು ಹೇಳ್ಕೊಳ್ಳೋ ಅಂಥ ವಾತಾವರಣ ನಿರ್ಮಾಣ ಆಯಿತು. ಅದು ಒಂಥರ ಸರಿ ಆಗಲಿಲ್ಲ ಅಂತ ಅನ್ನಿಸ್ತು. ಆದರೂ ಕೂಡ ನಾನು ಅಧ್ಯಕ್ಷರಿಗೆ ಮನವಿ ಮಾಡೋದೇನೆಂದರೆ, ಇಲ್ಲಿ ಪರ ವಿರೋಧಗಳನ್ನು ನಾನು ಆಲಿಸ್ಕೊಂಡಿರೋದ್ರಿಂದ ಮಾದಾರ ಚೆನ್ನಯ್ಯವರ ಒಂದು ಪೀಠಕ್ಕೆ ಯಾವುದೇ ಅಗೌರವ ಆಗದೇನೆ ಉತ್ತಮ ರೀತಿಲಿ ಮತ್ತು ಅದು ಒಳ್ಳೆ ರೀತಿಲಿ ಒಂದು ವೇದಿಕೆ ಸಜ್ಜಾಗಬೇಕು ಮತ್ತು ಅದರ ಅಡ್ಡಿಲಿ ಸೇವಾ ಚಟುವಟಿಕೆಗಳು ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಕೇಳ್ಕೊಳ್ತೇನೆ.
ಶಿವಶರಣ ಮಾದಾರ ಚನ್ನಯ್ಯ ಸ್ವಾಮೀಜಿಗಳ ಪಾದಕ್ಕೆ ವಂದಿಸುತ್ತಾ, ಮೈಸೂರು ಜಿಲ್ಲೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತಾ, ಆದರೆ ಈಗಾಗಲೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೆಲವಾರು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚಿಕೊಂಡಿರ್ತಾರೆ. ಈ ದಿನ ಏನು ಮೈಸೂರು ಜಿಲ್ಲೆಯಲ್ಲಿ ಪದಾಧಿಕಾರಿಗಳ ಪದಗ್ರಹಣ ಅಂತ ಏನು ಮೊದಲನೇ ಕಾರ್ಯಕ್ರಮ, ಕರ್ನಾಟಕ ರಾಜ್ಯದಲ್ಲಿಯೇ ಮೊದಲನೇ ಕಾರ್ಯಕ್ರಮ. ನಾವ್ಯಾರು ಇನ್ನೂ ಪದಗ್ರಹಣ ಅನ್ನೋ ಪದನ ಜೋಡಿಸಿರಲಿಲ್ಲ ಎಲ್ಲೂ. ಆದರೆ ಆನಂದ್ ಅವರು ನನ್ನ ಗಮನಕ್ಕೆ ತಂದರು, ಎರಡು ಕಾರ್ಯಕ್ರಮ ಇದೆ, ಅದರಲ್ಲಿ ಇದು ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ತಂದಿದ್ರು. ಅದಕ್ಕೆ ನಾನು ಹೇಳಿದೆ, ಮೈಸೂರಿಗೆ ಬರ್ತೀನಿ, ಮೈಸೂರಿಗೆ ಬಂದಾಗ ಅದ್ರ ಕೂತು ಚರ್ಚೆ ಮಾಡೋಣ, ಆಯಿತು ನೀವು ಅನೌನ್ಸ್ ಮಾಡೋಂಗಿದ್ರೆ ಮಾಡಿ ಅಂತ ಹೇಳಿದ್ವಿ ರಾಜ್ಯಸಭೆಗೆ. ಈಗಾಗಲೇ ನಮ್ಮ SC ಮೋರ್ಚಾದ ಉಪಾಧ್ಯಕ್ಷರು ಕೆಲವು ವಿಚಾರಗಳನ್ನ ನಮ್ಮ ಗಮನಕ್ಕೆ ತಂದರು, ಅದನ್ನು ಪರಿಗಣನೆಗೆ ತಗೊಂಡು, ಆದರೆ ಈಗಾಗಲೇ ನಾವು ಒಂದು ತಿಂಗಳ ಸಮಯಾವಕಾಶವನ್ನು ಮೈಸೂರು ಜಿಲ್ಲೆ ಕೊಟ್ಟಿದ್ವಿ. ಒಂದು ತಿಂಗಳ ಸಮಯಾವಕಾಶ ಆಗಿದೆ ಕೊಟ್ಟು ಪ್ರತಿ ಜಿಲ್ಲಾವಾರು ಪಟ್ಟಿ ಬಂದಾಗಿದೆ, ಸಭೆ ಆಗಿದೆ, ರಾಜ್ಯ ಸಮಿತಿ ಕೂಡ ರಚನೆ ಆಗಿದೆ. ನಾನೇ ಖುದ್ದು ಸ್ವಾಮಿಯವರಿಗೆ ಮತ್ತು ಆನಂದ್ ಅವರಿಗೆ ಪದೇ ಪದೇ ನಾನು ಕರೆ ಮಾಡೋದ್ರ ಮುಖಾಂತರ ಈ ಪಟ್ಟಿ ಕೊಟ್ಟಿದ್ದೇನೆ.